ಮೋಟಾರ್ ವೆಹಿಕಲ್ ಚಾಲಕರ ಮೇಲೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ 10 ವರ್ಷ ಜೈಲು, 7 ಲಕ್ಷ ದಂಡ ಕಾನೂನನ್ನು ಕೂಡಲೇ ಹಿಂಪಡೆಯಬೇಕು ಹಾಗೂ ರಾಜ್ಯ ಸರ್ಕಾರ ರಾಜ್ಯದ ಗಡಿಭಾಗಗಳಲ್ಲಿರುವ ಎಲ್ಲ ಸಾರಿಗೆ ಇಲಾಖೆ ತಪಾಸಣೆ ಠಾಣೆಗಳನ್ನು ತೆಗೆದುಹಾಕಬೇಕು ಮತ್ತು ಕಪ್ಪು ಪಟ್ಟಿ ಹೆಸರಿನಲ್ಲಿ ವಾಣಿಜ್ಯ ವಾಹನಗಳಿಗೆ ಎಫ್ಸಿ ಮತ್ತು ಪರ್ಮಿಟ್ ನವೀಕರಣ ಮಾಡಿಕೊಡಲು ನಿರಾಕರಿಸುವುದನ್ನು ನಿಲ್ಲಿಸಬೇಕು ಮತ್ತು ಡಿಎಸ್ಎ ಕೇಸುಗಳು ಎಲ್ಲೇ ಇದ್ದರೂ ಅದನ್ನು ವಾಹನ ಮಾಲೀಕರು ತಮ್ಮ ಮೂಲ ಕಚೇರಿಯಲ್ಲಿ ಮುಗಿಸಿಕೊಳ್ಳುವ ಅವಕಾಶ ನೀಡಬೇಕು ಮತ್ತು ಬೆಂಗಳೂರು ನಗರದಲ್ಲಿ ಸರಕು ಸಾಗಾಣಿಕೆ ವಾಹನಗಳ ನಗರ ಪ್ರವೇಶಕ್ಕೆ ದಿನದ ಕೆಲವು ಸಮಯದಲ್ಲಿ ಮಾಡಿರುವ ನಿರ್ಬಂಧವನ್ನು ಸಂಪೂರ್ಣವಾಗಿ ಕೈಬಿಡಬೇಕು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ಜನವರಿ 17ರಿಂದ ಅನಿರ್ದಿಷ್ಟಾವಧಿ ಕಾಲ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಟ್ರಾನ್ಸ್ಪೋರ್ಟ್ ಓನರ್ಸ್ ಅಸೋಸಿಯೇಷನ್ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಅನಿರ್ದಿಷ್ಟಾವಧಿ ಕಾಲ ಮುಷ್ಕರಕ್ಕೆ ಆನೇಕಲ್ ತಾಲೂಕು ವ್ಯಾಪ್ತಿಗೆ ಬರುವ ವೀರಸಂದ್ರ, ಜಿಗಣಿ, ಅತ್ತಿಬೆಲೆ ಮತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿರುವ ಎಲ್ಲ ವಾಹನ ಮಾಲೀಕರು ಬೆಂಬಲ ಸೂಚಿಸಲಿದ್ದಾರೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ವಾಹನಗಳ ಮೇಲೆ ಪೋಸ್ಟರ್ಗಳನ್ನು ಅಂಟಿಸುವ ಮೂಲಕ ಮುಷ್ಕರಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಟ್ರಾನ್ಸ್ಪೋರ್ಟ್ ಓನರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಕೃಷ್ಣಾರೆಡ್ಡಿ, ಖಜಾಂಚಿ ಕಿರಣ್ ಪ್ರಭಾಕರ್ ರೆಡ್ಡಿ, ಕಾರ್ಯದರ್ಶಿ ವಿಶ್ವ, ಪದಾಧಿಕಾರಿಗಳಾದ ರವಿಕುಮಾರ್, ಕಮಲೇಶ್, ಶ್ರೀನಿವಾಸ್, ಚನ್ನಾರೆಡ್ಡಿ, ಮಂಜು, ಜಗನ್ನಾಥ್, ಮಹೇಶ್ ಮತ್ತಿತರರು ಹಾಜರಿದ್ದರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಇವತ್ತು ಪ್ರೆಸ್ ಮೀಟ್ ಕರೆದಿರುವ ವಿಚಾರ, ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಟ್ರಾನ್ಸ್ಪೋರ್ಟ್ ಓನರ್ಸ್ ಅಸೋಸಿಯೇಷನ್ ವತಿಯಿಂದ ಒಂದು ಸೂಕ್ಷ್ಮವಾದಂಥ ವಿಚಾರಕ್ಕೆ ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ಏನು ಈಗ ಕೇಂದ್ರ ಸರ್ಕಾರ ಹೊಸ ನೀತಿಯನ್ನು ತರ್ತಾ ಇದೆ ಮೋಟರ್ ವೆಹಿಕಲ್ ಆ್ಯಕ್ಟ್ಸ್ ಅಲ್ಲಿ. ಅದರಡಿಯಲ್ಲಿ 106/1 ಮತ್ತು 106/2, ಈ ಎರಡು ಕಾನೂನುಗಳನ್ನು ಹೊಸದಾಗಿ ತರ್ತಾ ಇದ್ದಾರೆ. ಅದರನ್ವಯ ಯಾರೇ ವೆಹಿಕಲ್ನ ಚಾಲನೆ ಮಾಡಿದಂಥ ಸಂದರ್ಭದಲ್ಲಿ ಓನರ್ ಇರ್ಬೋದು, ಡ್ರೈವರ್ ಇರ್ಬೋದು, ಅದು ಕಮರ್ಷಿಯಲ್ ವೆಹಿಕಲ್ಸ್ಗೆ ಅಷ್ಟೇ ಅಲ್ಲ, ಇನ್ಕ್ಲೂಡಿಂಗ್ ನಮ್ಮ ವೈಟ್ ಬೋರ್ಡ್ ವೆಹಿಕಲ್ಸ್ಗೂ ಸಹ ಚಾಲನೆ ಮಾಡಿ ಆಕ್ಸಿಡೆಂಟ್ ಮಾಡಿದ್ರೆ, ಆಕ್ಸಿಡೆಂಟ್ ಆದಂಥ ವ್ಯಕ್ತಿ ಸತ್ತರೆ, ಯಾರು ಆಕ್ಸಿಡೆಂಟ್ ಮಾಡಿರ್ತಾರೋ ಆ ಡ್ರೈವರ್ಗೆ ಕನಿಷ್ಠ 10 ವರ್ಷ ಜೈಲು ಶಿಕ್ಷೆ ಮತ್ತು 7 ಲಕ್ಷದವರೆಗೂ ದಂಡವನ್ನು, ಫೈನನ್ನು ಕಟ್ಟಬೇಕು ಅಂತ ಹೇಳಿ ಒಂದು ಹೊಸ ಕಾನೂನನ್ನು ಈಗ ಆಲ್ರೆಡಿ ತರ್ತಾ ಇದ್ದಾರೆ.
ಈ ರೀತಿ ಕಾನೂನನ್ನು ತಂದರೆ ಈಗಲೇ ನಮಗೆ ಚಾಲಕರು ಸಿಗ್ತಾ ಇಲ್ಲ. ಅದು ಕೇವಲ ಬರೀ ಚಾಲಕರಿಗೆ ಅಷ್ಟೇ ಅಲ್ಲ, ನಾವು ನೀವು ಸಹ ಈಗೇನಾದರೂ ಮನೆಯಿಂದ ಆಫೀಸ್ಗೆ ಓಡಬೇಕಾದ್ರೆ ಕಾರಲ್ಲೇ ಬಂದಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆದರೆ ನಮಗೂ ಸಹ ಈಗ ಈ ತಿದ್ದುಪಡಿ ಕಾನೂನು ಅನ್ವಯ ಆಗುತ್ತೆ. ಸೊ ಇದು ತುಂಬ ಮಾರಕವಾದಂಥ ಕಾನೂನು. ಇದನ್ನು ಕೂಡಲೇ ಹಿಂಪಡಿಬೇಕು ಅಂಥೇಳಿ ನಮ್ಮ ಕರ್ನಾಟಕ ರಾಜ್ಯದ ಪ್ರಮುಖ ಸಂಘಟನೆಯಾದಂಥ Federation of Karnataka Lorry Owners Association ಮೊನ್ನೆ 3ನೇ ತಾರೀಕು ಒಂದು ಸಭೆಯನ್ನು ಮಾಡ್ತೀವಿ. ಸೊ ಆ ಸಭೆಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ 17ನೇ ತಾರೀಕು ಮಧ್ಯರಾತ್ರಿಯಿಂದ ಇಡೀ ರಾಜ್ಯವ್ಯಾಪಿ ಮತ್ತು ರಾಷ್ಟ್ರವ್ಯಾಪಿ ಬಂದ್ಗೆ ಕರೆಯನ್ನು ಕೊಟ್ಟಿದ್ದೀವಿ. ಸೊ ಇದರನ್ವಯ 17ನೇ ತಾರೀಕು ನೈಟಿಂದ ಯಾವುದೇ ಕಮರ್ಷಿಯಲ್ ವೆಹಿಕಲ್ಗಳನ್ನು ನಾವು ರಸ್ತೆಗೆ ಇಳಿಸೋದಿಲ್ಲ. ಯಾಕಂತಂದರೆ ಇದು ಬಹಳ ಮಾರಕವಾದಂಥ ಕಾನೂನಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಈ ಟ್ರಾನ್ಸ್ಪೋರ್ಟೇಷನ್ ನಡೆಸಬೇಕು ಅಂತಂದರೆ ತುಂಬ ಕಷ್ಟಕರವಾದಂಥ ಕೆಲಸ. ಹಾಗಾಗಿ ಈ ಕಾನೂನನ್ನು ಏನೀಗ ಆಲ್ರೆಡಿ ಗೆಜೆಟಲ್ಲಿ ಪಾಸ್ ಮಾಡ್ಕೊಂಡಿದ್ದಾರೆ, ಅದನ್ನು ಅಮೆಂಡ್ಮೆಂಟ್ ಮಾಡಿ ಮುಂದಿನ ಲೋಕಸಭೆಯಲ್ಲಿ ಇವ್ರು ಚರ್ಚೆ ಮಾಡಿ ಅದನ್ನು ಅಮೆಂಡ್ಮೆಂಟ್ ತಂದು ಇದನ್ನು ತಿದ್ದುಪಡಿ ಮಾಡಿದ್ರೆ ಮಾಡೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಒಂದು ವೇಳೆ ತಿದ್ದುಪಡಿ ಮಾಡದೆ ಇದೇ ಕಾನೂನು ಅಂತ ಏನಾದರೂ ಹೋದರೆ ಇಡೀ ರಾಷ್ಟ್ರವ್ಯಾಪಿ ಭಾರತದಾದ್ಯಂತ ಇರುವಂಥ ಎಲ್ಲ ಟ್ರಾನ್ಸ್ಪೋರ್ಟ್ ಸಂಸ್ಥೆಗಳು, ಸಂಘಗಳೇನಿದೆ ಅವಷ್ಟೂ ಸಹ ಬೀದಿಗಿಳಿತಾರೆ. ಹೋರಾಟಗಳು ಅಂತೂ ಶತಸಿದ್ಧ. ನಮ್ಮ ಈ ಆನೇಕಲ್ ಭಾಗದ ವತಿಯಿಂದ, ಬೊಮ್ಮಸಂದ್ರ ಟ್ರಾನ್ಸ್ಪೋರ್ಟ್ ಓನರ್ಸ್ ಅಸೋಸಿಯೇಷನ್ ವತಿಯಿಂದ ಸಹ ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಈ ಮುಖಾಂತರ ಎಲ್ಲ ನಮ್ಮ ಕಾರ್ಖಾನೆಗಳಿಗೆ ಮತ್ತು ಇಲ್ಲಿ ಸ್ಥಳೀಯರು ಯಾರು ನಮ್ಮ ಟ್ರಾನ್ಸ್ಪೋರ್ಟೇಷನ್ನ ಯೂಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಒಂದು ಮನವಿಯನ್ನು ಮಾಡ್ತಾಯಿದ್ದೀವಿ. 18ನೇ ತಾರೀಕಿಂದ ನಾವು ಸಹ ಈ ಹೋರಾಟದಲ್ಲಿ ಭಾಗಿಯಾಗ್ತಾ ಇರೋದ್ರಿಂದ ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಒಂದು ಸ್ವಲ್ಪ ಬೇರೆ ಪ್ಲ್ಯಾನ್ಸ್ ಏನಾದರೂ ಇದ್ದರೆ ನೀವು ಈಗಲೇ ಮಾಡ್ಕೊಳ್ಳಿ. 18ನೇ ತಾರೀಕಿಂದ ನಾವು ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಿಕ್ಕೆ ಈಗ ಆಲ್ರೆಡಿ ನಾವು ತಯಾರಿಯನ್ನು ಮಾಡ್ಕೊಂಡಿದ್ದೀವಿ.
ಈ ಹಿಂದೆ ಯಾವ ರೀತಿ ಇತ್ತು ಸರ್ ಕಾನೂನು?
ಈ ಹಿಂದೆ ರೀತಿ ಕಾನೂನು ಯಾವ ರೀತಿ ಇತ್ತು ಅಂತಂದರೆ, ಈಗ ಯಾರೇ ಒಬ್ಬರು ಆಕ್ಸಿಡೆಂಟ್ ಮಾಡಿದ್ರೆ ಡ್ರೈವರ್ ಮಾಡಿದಂಥ ಸಂದರ್ಭದಲ್ಲಿ ಓನರ್ ಹೋಗಿ ಸ್ಟೇಷನಲ್ಲೇ ಬೇಲ್ ಆಗ್ತಾಯಿತ್ತು. ಸ್ಟೇಷನ್ ಬೇಲ್ ಕೊಟ್ಟು ಇದು ಇಂತಿಷ್ಟು ಅಮೌಂಟ್ ಅಂತ ಕಟ್ಸ್ಕೊಂಡು ಒಂದು 2,000, 3,000 ಅಥವಾ 5,000 ಅಮೌಂಟ್ ಕಟ್ಸ್ಕೊಂಡು ಬಾಂಡ್ ತೊಗೊಂಡು ಸ್ಟೇಷನಲ್ಲೇ ಬೇಲ್ ಸಿಗ್ತಾಯಿತ್ತು. ಆದರೆ ಈಗ ಮಾಡಿರುವಂಥ ಕಾನೂನು ಹೇಗಿದೆ ಅಂತಂದರೆ ನಾನ್ ಬೇಲಬಲ್ ಅಫೆನ್ಸ್. ಅಂದರೆ ಇದೇನು ನಾವು ಈ ಕೊಲೆ ಮಾಡ್ತೀರಲ್ಲ ಆ ರೀತಿ ಅಂತ ಅಂದ್ಕೊಂಬಿಟ್ಟಿದ್ದಾರೆ. ಚಾಲಕರಂತಂದರೆ ಈ ಕೊಲೆ ಮಾಡಿ ಸುಪಾರಿ ಮಾಡಿ ಮಾಡಿರೋರು ಆರಾಮಾಗಿ ತಿರುಗ್ತಾ ಇರ್ತಾರೆ. ಇವತ್ತು ಯಾಕೆ ಚಾಲಕರ ಮೇಲೆ ಈ ರೀತಿಯಾದಂಥ ಒಂದು ಕಾನೂನನ್ನು ತಂದಿದ್ದಾರೆ ಕೇಂದ್ರ ಸರ್ಕಾರದವರು, ಅರ್ಥ ಆಗ್ತಾ ಇಲ್ಲ. ಇದನ್ನು ಕೂಡಲೇ ಹಿಂಪಡಿಬೇಕು. ಇದ್ರ ಜೊತೆಗೆ ನಮ್ಮದು ಇನ್ನೂ ಒಂದು ಹಲವಾರು ಬೇಡಿಕೆಗಳನ್ನು ಇಟ್ಟು ರಾಜ್ಯ ಸರ್ಕಾರದ ಮುಂದೆಯೂ ಸಹ ಕೆಲವೊಂದು ಬೇಡಿಕೆಗಳಿದೆ, ಮತ್ತು ಪೊಲೀಸ್ ಇಲಾಖೆ ಮುಂದೆಯೂ ಸಹ ನಮ್ಮದು ಹಲವಾರು ಬೇಡಿಕೆಗಳಿಟ್ಟೆ. ಈ ಎಲ್ಲ ಬೇಡಿಕೆಗಳನ್ನು ಇಟ್ಟು 17 ಮಧ್ಯರಾತ್ರಿಯಿಂದ ಮುಷ್ಕರವನ್ನು ಆರಂಭಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರದ ಮುಂದಿರೋ ಬೇಡಿಕೆಗಳೇನು ಅಂತಂದರೆ, ಈಗೇನು ಆಲ್ರೆಡಿ ಎಕ್ಸೆಸ್ ಪ್ರೊಜೆಕ್ಷನ್ ಅಂದರೆ ಈಗ ನಾವೇನಾದರೂ ಒಂದು ಪೈಪ್ ಖರೀದಿ ಮಾಡ್ತೀವಿ ಮನೆಗೆ, ಆ ಪೈಪನ್ನು ಅಂಗಡಿಯಿಂದ ನೀವು ಮನೆಗೆ ತೊಗೊಂಡು ಹೋಗ್ಬೇಕಾದ್ರೆ ಅದು 20 ಅಡಿ ಲೆಂತ್ ಇರುತ್ತೆ. ಆ ಮೆಟೀರಿಯಲನ್ನು ಸಾಗಿಸ್ಬೇಕು ಅಂತಂದರೆ ಸರ್ಕಾರ ಹೇಳುತ್ತೆ ನೀವು 20 ಅಡಿ ಗಾಡಿನೇ ತೊಗೊಳ್ಳಿ ಅಂತ. ಅವ್ರು ತೊಗೊಳ್ಳೋಂಥ ಪೈಪ್ ಕಾಸ್ಟ್ಗೂ ಈ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಕಾಸ್ಟು ಅದರಷ್ಟು ದುಪ್ಪಟ್ಟಾಗಿರುತ್ತೆ. ಹಾಗಾಗಿ ಯಾವುದೋ ಒಂದು ಸಣ್ಣ ಗಾಡಿಯಲ್ಲಿ ತೊಗೊಂಡು ಹೋದಂಥ ಸಂದರ್ಭದಲ್ಲಿ ಇವರು 20,000 ರೂಪಾಯಿ ಪೆನಾಲ್ಟಿಯನ್ನು ಹಾಕ್ತಾರೆ. ಆ ಪೈಪ್ನ ಖರೀದಿ ಬೆಲೆಯೇ ಒಂದು 5,000ನೋ 10,000ನೋ ಇರುತ್ತೆ. ಈ ರೀತಿ ಅವೈಜ್ಞಾನಿಕವಾಗಿ ಇವರು ದಂಡಗಳನ್ನು ವಿಧಿಸ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದಲ್ಲೇ ಹೆಚ್ಚಿರೋದು. ನೀವು ಅಕ್ಕಪಕ್ಕದ ರಾಜ್ಯಗಳಲ್ಲಿ ನೋಡಿದ್ರೆ 2,000, 3,000, 5,000 ಈ ರೀತಿ ಫೈನ್ಗಳಿದ್ದರೆ ನಮ್ಮಲ್ಲಿ 20,000 ರೂಪಾಯಿ ಓವರ್ ಡೈಮೆನ್ಷನ್ಸ್ಗೆ ಫೈನನ್ನು ವಿಧಿಸಿದ್ದಾರೆ.
ಸರ್, ಇದು ಯಾವಾಗಿಂದ ಇದೆ ಸರ್? ಇದು ಯಾವಾಗಿಂದ ಇದೆ?
ಇದು ಈ RTO fine ಮಾಡಿರೋದು ಬಂದು ಕಳೆದ ಒಂದು ವರ್ಷದಿಂದ ಮಾಡಿದ್ದಾರೆ.
3 ವರ್ಷ.
3 ವರ್ಷದಿಂದ ಇಂಪ್ಲಿಮೆಂಟ್ ಮಾಡಿರೋ ಸಹ ವರ್ಷದಿಂದ ಇದನ್ನು ಕಟ್ಟುನಿಟ್ಟಾಗಿ ಇದನ್ನು ಪಾಲಿಸ್ತಾ ಇದ್ದಾರೆ. ಮತ್ತು ಇನ್ನು ಕೆಲವು ವೆಹಿಕಲ್ಸು ಈಗ ಏನೋ ಒಂದು ಡಾಕ್ಯುಮೆಂಟ್ ಇಲ್ದಿರ ಬ್ಲ್ಯಾಕ್ ಲಿಸ್ಟ್ ಮಾಡಿರ್ತಾರೆ, ಅಂದರೆ ಫೈನ್ ಹಾಕಿರ್ತಾರೆ. ಆ ಫೈನನ್ನು ನಾವು ಹೋಗಿ RTOದಲ್ಲಿ ಕಟ್ಟಿ ಕೇಸನ್ನು ಕ್ಲಿಯರ್ ಮಾಡ್ಕೊಂಡು ಬಂದರೂ ಸಹ ಇವರು ಆ ವೆಹಿಕಲ್ನ ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟಿರ್ತಾರೆ. ನೆಕ್ಸ್ಟ್ FCಗೋ ಇದಕ್ಕೆ ಹೋದಾಗ ಗೊತ್ತಾಗುತ್ತೆ ಇದು ಬ್ಲ್ಯಾಕ್ ಲಿಸ್ಟಲ್ಲಿದೆ ಅಂತ. ಅಂದರೆ ಬ್ಲ್ಯಾಕ್ ಲಿಸ್ಟ್ ತೆಗೀಲಿಕ್ಕೆ ಮತ್ತೆ ಇನ್ನೊಂದು ಸಲ ದುಡ್ಡು ಕೊಡಬೇಕು. ಈ ರೀತಿಯಾದಂಥ ಎಲ್ಲೆಲ್ಲಿ ದುಡ್ಡು ಮಾಡ್ಬೋದೋ ಎಲ್ಲ ಮಾರ್ಗಗಳನ್ನು ಈ ಸರ್ಕಾರ ಮಾಡಿಕೊಂಡಿದೆ. ಇದರ ಜೊತೆಗೆ ಏನು ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಈಗಿರುವಂಥದ್ದು, ಆ ಡ್ರೈವರ್ ಇದು DLನ ಸೀಸ್ ಮಾಡ್ಕೊತಾರೆ, ವಾಹನ ಅಂತೂ ಸೀಸ್ ಮಾಡಿ ಮಾಡ್ಕೊತಾರೆ. ಮಾಡಿಕೊಂಡು ಅವರು ಫೈನ್ ಕಟ್ಟಿದ್ರೂ ಸಹ ಆ DL ಡಾಕ್ಯುಮೆಂಟ್ಗಳನ್ನು ಕೊಡ್ದಿರ ಹಲವಾರು ರೀತಿ ಅವರ ಸ್ಟೇಷನ್ಗಳಿಗೆ ಓಡಾಡೋ ಥರ ಮಾಡ್ಕೊತಾ ಇದ್ದಾರೆ. ಇವೆಲ್ಲ ಧೋರಣೆಯನ್ನು ನಿಲ್ಲಬೇಕು ಅಂತೇಳಿ ನಮ್ಮ ರಾಜ್ಯ ಸರ್ಕಾರದ ಮುಂದೆ ಒಂದಷ್ಟು ಬೇಡಿಕೆಗಳಿದೆ. ಇನ್ನು ನಮ್ಮ ಸ್ಥಳೀಯ ಬೆಂಗಳೂರು ಪೊಲೀಸ್ ಇಲಾಖೆಗೂ ಕೆಲವೊಂದು ಮನವಿಗಳಿದೆ. ಅದು ಏನು ಅಂತಂದರೆ, ನಮ್ಮ ಗೂಡ್ಸ್ ವೆಹಿಕಲ್ಸು ನಿರ್ದಿಷ್ಟವಾದ ಸಮಯದಲ್ಲೇ ಓಡಾಡಬೇಕು ಅಂತೇಳಿ ಒಂದು ಕಾನೂನಿದೆ. ಬೆಳಗ್ಗೆ 11ರಿಂದ 4 ಗಂಟೆಯ ಒಳಗೆ ಮಾತ್ರ ನಾವು ಸಿಟಿಯಲ್ಲಿ ಸಂಚಾರ ಮಾಡಲಿಕ್ಕೆ ಸಾಧ್ಯ ಅಂತ. ನಾವು ಬೊಮ್ಮಸಂದ್ರ ಇದ್ದ ಪೀಣ್ಯಗೆ ಮೆಟೀರಿಯಲ್ ತೊಗೊಂಡು ಹೋಗ್ಬೇಕಂತಂದರೆ ಇಲ್ಲಿ ಬೆಳಗ್ಗೆ ನಾವು 9 ಗಂಟೆಗೆ 10 ಗಂಟೆಗೆ ಇಲ್ಲಿ ವೆಹಿಕಲ್ ಕೇಳ್ತಾರೆ. ನಾವು ವೆಹಿಕಲ್ ಪ್ಲೇಸ್ ಮಾಡ್ತೀವಿ, ಅವ್ರು ಲೋಡ್ ಮಾಡಿ ಡಾಕ್ಯುಮೆಂಟ್ ಕೊಡೋ ಅಷ್ಟೊತ್ತಿಗೆ 1 ಗಂಟೆ 2 ಗಂಟೆ ಆಗುತ್ತೆ. ನಾವು ಇಲ್ಲಿಂದ ಅಲ್ಲಿ ಎಂಡ್ ಪಾಯಿಂಟ್ಗೆ ತಲುಪಿರೋದೇ ಇಲ್ಲ, ಆಲ್ರೆಡಿ ಇವರು ನೋ ಎಂಟ್ರಿ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಇಲ್ಲಿಂದ ಜಸ್ಟ್ ಪೀಣ್ಯಾಗ ಹೋಗಲಿಕ್ಕೆ 2 ದಿನ ಬೇಕಾಗುತ್ತೆ. ಈ ರೀತಿಯಾದಂಥ ಒಂದು ನೋ ಎಂಟ್ರಿ ಅಳವಡಿಕೆಯನ್ನು ಮಾಡಿದ್ದಾರೆ. ಸೊ ಇದನ್ನು ಸಹ ನಾವು ನಮ್ಮ ಸ್ಥಳೀಯ ಪೊಲೀಸ್ ಮುಂದೆ ಇಟ್ಟಿದ್ದೀವಿ. ಮತ್ತು ನಾವೇನಾದರೂ ಹೈವೇಯಲ್ಲಿ ಪಾರ್ಕಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಡೀಸೆಲ್ ಥೆಫ್ಟ್ ಆದರೆ ಅಥವಾ ಮೆಟೀರಿಯಲ್ ಥೆಫ್ಟ್ ಆದರೆ ಅಥವಾ ಇನ್ಯಾವುದೇ ಸ್ಪೇರ್ ಪಾರ್ಟ್ಸ್ ಥೆಫ್ಟ್ ಆದಂಥ ಸಂದರ್ಭದಲ್ಲಿ ಆ ಓನರ್ ಹೋಗಿ ಸ್ಟೇಷನ್ಸಲ್ಲಿ ಕೇಸನ್ನು ದಾಖಲಿಸಬೇಕಾದ ಸಂದರ್ಭದಲ್ಲಿ ಅವರು FIR ಮಾಡೋದಿಲ್ಲ. ಯಾಕಂದರೆ ಅದಕ್ಕೆ ಪುರಾವೆಗಳು ಬೇಕು, ನೂರಾರು ಕೇಳ್ತಾರೆ. ಹಾಗಾಗಿ ಇದನ್ನು ಸಹ FIR ಮಾಡಬೇಕು, ತಕ್ಷಣ ತೊಗೊಂಬಂದ ತಕ್ಷಣ ನಂತರ ನೀವು ಇನ್ವೆಸ್ಟಿಗೇಷನ್ ಮಾಡ್ಕೊಳ್ಳಿ ಅನ್ನೋ ಒಂದು ಪಾಯಿಂಟನ್ನು ಸಹ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಪೊಲೀಸ್ ಇಲಾಖೆಗೆ ನಮ್ಮ ಸಂಘಟನೆ ವತಿಯಿಂದ ಕೊಟ್ಟಿದ್ದೀವಿ. ಇದಿಷ್ಟು ಬೇಡಿಕೆಗಳನ್ನು ಇಟ್ಟು 18ನೇ ತಾರೀಕಿಂದ ನಮ್ಮ ಪ್ರತಿಭಟನೆ ಬಹಳ ಉಗ್ರವಾಗಿರುತ್ತೆ. ಮೀಡಿಯಾ ಮಿತ್ರರು ತಾವು ಸಹ ಇದರಲ್ಲಿ ಭಾಗಿಯಾಗಿ ನಮ್ಮ ಜೊತೆ ಕೈ ಜೋಡಿಸ್ಬೇಕಂತೇಳಿ ಕೋರ್ಕೊಳ್ತೀನಿ.
ನಿಮ್ಮ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬೇರೆ ಏನಾದ್ರು ಸಂಘ ಸಂಸ್ಥೆಗಳೇನಾದ್ರು ಸಹ ಕೊಟ್ಟಿದ್ದಾರೆ ಲಾರಿ?
ಸರ್, ಈಗ 17.
ಅಲ್ಲ, ಇದು ಆ್ಯಕ್ಚುಲಿ ಏನಾಗಿದೆ ಅಂತಂದರೆ ಸುಮಾರು ಜನಕ್ಕೆ ಇನ್ನೂ ಅವೇರ್ನೆಸ್ಸೇ ಗೊತ್ತಿಲ್ಲ ಇದ್ರ ಬಗ್ಗೆ. ಈಗ ನಿನ್ನೆ ಮೊನ್ನೆಯಿಂದ ನಾವು ಇದ್ರ ಬಗ್ಗೆ ಏನು ಪ್ರಚಾರ ಮಾಡ್ತಾಯಿದ್ದೀವಿ, ಸುಮಾರು ಜನಕ್ಕೆ ಗೊತ್ತೇ ಇಲ್ಲ ಈ ರೀತಿ ಕಾನೂನು ಬಂದಿದೆ ಅಂತ. ಸೊ ಆ ಗೊತ್ತಾದರೆ ಅವರೇ ಬೀದಿಗಿಳಿತಾರೆ. ಯಾಕಂತಂದರೆ ಇದು ಕೇವಲ ಟ್ರಾನ್ಸ್ಪೋರ್ಟೇಷನ್ಗೆ ಅಷ್ಟೇ ಸೀಮಿತ ಆಗಿಲ್ಲ ಈ ಲಾ. ಜನಸಾಮಾನ್ಯರಿಗೂ, ಟೂ ವೀಲರ್ ಓಡಾಡೋರು ಇರ್ಬೋದು, ಕಾರಲ್ಲಿ ಓಡಾಡೋರು ಇರ್ಬೋದು, ನೀವು ಆಕ್ಸಿಡೆಂಟ್ ಮಾಡಿದ್ರು ನಿಮಗೂ ಇದೇ ಆದಂಥ ನಾನ್ ಬೇಲೆಬಲ್ ಕೇಸ್ ನಿಮ್ಮ ಮೇಲೆ ಆಗುತ್ತೆ.
ನಾನ್ ಬೇಲೆ.
ಸರ್, ಈಗ 17ರಿಂದ ಮುಷ್ಕರ ಅಂತ ಹೇಳಿದ್ರಿ,
17 ಮಧ್ಯರಾತ್ರಿಯಿಂದ.
ರಾತ್ರಿ.
ಮಧ್ಯರಾತ್ರಿಯಿಂದ. ಈಗ ಬೊಮ್ಮಸಂದ್ರ ಸೇರಿದಂತೆ ನಾಲ್ಕೈದು ಕೈಗಾರಿಕಾ ಪ್ರದೇಶ ಬರುತ್ತೆ ನಮ್ಮಲ್ಲಿ. ಇಲ್ಲಿ ಯಾವ್ಯಾವ ರೀತಿಯ ವಾಹನಗಳಿಗೆ ನೀವು ನಿರ್ಬಂಧ ಅಂತ ಹೇಳ್ಕೊಂತೀರಿ?
ಎಲ್ಲ
ಏನಾದ್ರು ಚರ್ಚೆ ಏನಾದ್ರು ಆಗಿದೆಯಾ?
ಎಲ್ಲ ರೀತಿಯಾದಂಥ ಗೂಡ್ಸ್ ವೆಹಿಕಲ್ಸ್ಗೆ ನಾವು ನಿರ್ಬಂಧವನ್ನು ಏರಬೇಕು ಅಂತೇಳಿ ಈಗಾಗಲೇ ಚರ್ಚೆ ಮಾಡಿಕೊಂಡು ನಿನ್ನೆ ನಮ್ಮ BI ಅಧ್ಯಕ್ಷರಾದಂಥ ಪ್ರಸಾದ್ ಸರ್ಗೆ ಮನವಿಯನ್ನು ಕೊಟ್ಟಿದ್ದೀವಿ.
ಎಲ್ಲ ಇಂಡಸ್ಟ್ರಿಯಲ್ ಅಸೋಸಿಯೇಷನ್.
DYSP ಅವ್ರಿಗೂ ಸಹ ನಮ್ಮ ಸ್ಟ್ರೈಕ್ನ ಮನವರಿಕೆಯನ್ನು ಮಾಡಿಕೊಟ್ಟಿದ್ವಿ. ಹಾಗಾಗಿ ನಾವ್ಯಾವುದು ಕಾನೂನನ್ನು ಕೈಗೆತ್ಕೊಂಡು ಹೋರಾಟ ಅಂತ ಯಾವುದು ಮಾಡೋದಿಲ್ಲ. ಕಾನೂನು ಅಡಿಯಲ್ಲಿ ಏನು ಹೋರಾಟ ಮಾಡಬೇಕು ಅದನ್ನಂತೂ ಶತಸಿದ್ಧವಾಗಿ ನಾವು ಮಾಡ್ತೀವಿ.
ಸರ್, ಲಾರಿ ಅಸೋಸಿಯೇಷನ್ ಅವರು ನಿಮಗೆ ಬೆಂಬಲ ಕೊಡ್ತಿದ್ದಾರಾ?
ಅಲ್ಲ, ಇದು ಕಾಲ್ಫರ್ ಮಾಡಿರೋದೇ lorry association,
ಇವರು
okay.
Karnataka of Federation of Karnataka Lorry Owners Association ಮಾಡಿರೋದು. ಆ ಸಂಘಕ್ಕೆ ನಮ್ಮ ಸ್ಥಳೀಯ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಏನಿದೆ ಇದಕ್ಕೆ ನಮ್ಮ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ಎಲ್ಲಿ ತನಕ ಇದು
ಇದನ್ನು ಹಿಂಪಡೆಯೋವರೆಗೂ ಮುಷ್ಕರ ಖಂಡಿತ ಇದ್ದೇ ಇರುತ್ತೆ. ಅಥವಾ ಮಾನ್ಯ ಗೃಹ ಸಚಿವರಾಗಲಿ ಅಥವಾ ಸಾರಿಗೆ ಮಂತ್ರಿಗಳಾಗಲಿ ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟು ಚರ್ಚೆ ಮಾಡಿ ನಾವು ಇದನ್ನು ಪರಿಗಣಿಸ್ತೀವಿ ಅಂತ ಏನಾದರೂ ಅವರು ಒಂದು ಹೇಳಿಕೆ ಕೊಟ್ಟರೆ ಆಗ ನಾವು ಈ ಸ್ಟ್ರೈಕನ್ನು ಹಿಂಪಡಿತೀವಿ.
Federation of Karnataka Lorry Owners Association ಅವರು ಒಂದು ಮೀಟಿಂಗ್ ಕರೆದಿದ್ರು 3ನೇ ತಾರೀಕು. ನಮ್ಮ ಬೆಂಗಳೂರು ಮಕ್ಕಳ ಕೂಟ ಒಂದು ನಮ್ಮ ಒಂದು ಅಲ್ಲಿ ಒಂದು ನಮ್ಮ ಮೆಟೀರಿಯಲ್ ಸ್ಪೇರ್ ಪಾರ್ಟ್ಸ್ ಅಂಗಡಿ ಇದೆ, ಅದರ ಆಪೋಸಿಟ್ಟು ಇದರಲ್ಲೇ. ಸೊ ಅಲ್ಲಿ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳು ಸಹ ಮೀಟಿಂಗ್ಗೆ ಬಂದಿದ್ದರು. ರಾಯಚೂರು, ಬೆಳಗಾಮು, ಗುಲ್ಬರ್ಗ ಎಲ್ಲ ಕಡೆಯಿಂದನೂ ಬಂದಿದ್ದರು. ಈ ಎಲ್ಲರೂ ಈಗ ಏನು ಕಾನೂನು ಇದು ನಮ್ಮ ಕೇಂದ್ರ ಸರ್ಕಾರದಿಂದ ಮಾಡಿದ್ದಾರೆ, 10 ವರ್ಷ ಜೈಲು, 7 ವರ್ಷ ಶಿಕ್ಷೆ ಅಂತ, ಇದಕ್ಕೆ ಯಾರೂ ಸಹ ಒಪ್ಪಲಿಲ್ಲ. ಸೊ ಇದ್ರ ವಿರುದ್ಧವಾಗಿ ನಾವು 17ರಿಂದ ಪ್ರತಿಭಟನೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕದಾದ್ಯಂತ ಅವತ್ತು ಬಂದಿರ್ತಕ್ಕಂಥ ಸಹ ಎಲ್ಲ ಸಂಘಟನೆಗಳು ಸಹ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿ, ಆ ಬೆಂಬಲ ವ್ಯಕ್ತಪಡಿಸಿದ್ದ ಒಂದು ಅವತ್ತೇನು ನಾವು ಒಂದು ರೂಪುರೇಷೆ ಅಲ್ಲಿ ತಯಾರಿಸಿದ್ವಿ. ಸೊ ನಮ್ಮ ಒಂದು ಅವ್ರವ್ರ ಏರಿಯಾದಲ್ಲಿ ಏನು ಸಂಘಟನೆಗಳಿದ್ದಾರೆ ಅವರೇ ಈ ಥರ ಹ್ಯಾಂಡ್ ಬಿಲ್ಸ್ ಎಲ್ಲ ಪ್ರಿಂಟ್ ಮಾಡಿ ಅವರೇ ಆ ಏರಿಯಾದಲ್ಲಿ ಅವರೇ ಮಾಡೋ ಥರ ಅಲ್ಲಿ ಮಾತಾಡಿದ್ವಿ. ಈಗ ದಾವಣಗೆರೆ ಇರ್ಬೋದು, ಹುಬ್ಳಿ ಇರ್ಬೋದು. ಸೊ ನಮ್ಮ ಮೇಯ್ನ್ ಅಸೋಸಿಯೇಷನ್ ಬಂದು ನಮಗೆ ಚೆನ್ನಾರೆಡ್ಡಿ, ಅದಾದ ನಂತರ ನವೀನ್ ಅಂತ ಹೇಳ್ಬಿಟ್ಟು ಪ್ರೆಸಿಡೆಂಟು ಅವರು. ಈಗ ಅವ್ರಿಗೆ ನಾವೆಲ್ಲ ಸೇರಿ ಬೆಂಬಲ ಕೊಡ್ತಾಯಿದ್ದೀವಿ. ಸೊ ನಾವು ಅದೇ ಥರ ಈಗ ಬೊಮ್ಮಸಂದ್ರ ಇಂಡಸ್ಟ್ರಿ ಏರಿಯಾದಲ್ಲೂ ಸಹ ಇದ್ರ ಬಗ್ಗೆ ನಮ್ಮ ಅಸೋಸಿಯೇಷನಲ್ಲಿ ಮೀಟಿಂಗ್ ಸಹ ಕರೆದು ಇದ್ರ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಚರ್ಚೆ ಮಾಡಿದ್ವಿ. ಇದಾದ ನಂತರ BIA ನಮ್ಮ ಒಂದು ಅಧ್ಯಕ್ಷರಿದ್ದಾರೆ, ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಧ್ಯಕ್ಷರು ಪ್ರಸಾದ್ ಅಂದ್ಬಿಟ್ಟು, ಅವ್ರ ಹತ್ರನೂ ಹೋಗಿ ಮನವಿ ಮಾಡ್ಕೊಂಡು ಈ ಥರ ಎಲ್ಲ ಇದೆ, ತೊಂದರೆಗಳಾಗ್ತಾ ಇದೆ ಅಂದಾಗ ಅವರು ಸಹ ನಾನು ಫ್ಯಾಕ್ಟ್ರಿವರೆಗೆಲ್ಲ ಮೇಲ್ ಕೊಟ್ಟು ಮೇಲ್ ಕಳಿಸ್ತೀನಿ, ಎಲ್ಲರಿಗೂ ಸಹ ಹೇಳ್ತೀವಪ್ಪ, ನೀವು ಕಂಟಿನ್ಯೂ ಮಾಡಿ ಅನ್ನೋ ಒಂದು ನಮ್ಮ ಒಂದು ಸ್ಟ್ರೈಕ್ಗೆ ಬೆಂಬಲ ವ್ಯಕ್ತಪಡಿಸಿದ್ರು. ಮತ್ತು ನಮ್ಮ ಹೆಬ್ಬಗೋಡಿ DYSPಗೆ ಲೆಟ್ರು ಸಹ ಕೊಟ್ಟಿದ್ದೀವಿ. ಸೊ ಇದು ನಾವು 17 ಮಧ್ಯರಾತ್ರಿಯಿಂದ ನಾವು ಕಂಟಿನ್ಯೂ ಮಾಡ್ತೀವಿ. ಮೊದಲನೇದಾಗಿ ನಮ್ಮ ಗಾಡಿಗಳು ನಾವು ನಿಲ್ಲಿಸ್ತೀವಿ. ಅದಾದ ನಂತರ ಈಗ ಕೆಲವ್ರಿಗೆ ಗೊತ್ತಿರಲ್ಲ ಸ್ಟ್ರೈಕು ಅಂತ ಬರ್ತಾರೆ. ಸೊ ಅವ್ರು ನಾವು ಕಾನೂನು ಪ್ರಕಾರವಾಗಿ ಏನಿದೆ ನಾವು ಅವ್ರಿಗೆ ವಿಚಾರ ಮುಟ್ಟಿಸ್ತೀವಿ, ನೋಡಪ್ಪ ಈ ಥರ ಇದೆ, 7 ವರ್ಷ ಜೈಲು, 10 ಲಕ್ಷ, ಸಾರಿ, 10 ವರ್ಷ ಜೈಲು, 7 ಲಕ್ಷ ಪೆನಾಲ್ಟಿ ಇದೆ ಅಂದಾಗ ಯಾರೋ ಅವರು ಸಹ ಸ್ಟ್ರೈಕ್ಗೆ ಬೆಂಬಲ ವ್ಯಕ್ತಪಡಿಸ್ತಾರೆ. ಇದ್ರ ಬಗ್ಗೆ ಯಾರೂ ಒಳ್ಳೆಯ ಒಂದು ಅಭಿಪ್ರಾಯನೇ ಬರುತ್ತೆ. ಪಬ್ಲಿಕ್ಕು ಸಹ ಇದ್ರ ಬಗ್ಗೆ ಇನ್ನೂ ಏನೂ ಗೊತ್ತಿಲ್ಲ, ಸರಿಯಾಗಿ ಮಾಹಿತಿ ಇಲ್ಲ. ಸೊ ನಾವು 17ರಿಂದ ಮಧ್ಯರಾತ್ರಿ 18 ನಾವು ಬಂದ್ ಮಾಡಿದಾಗ ಒಂದು 17, 18, 19ರಿಂದ ಎಲ್ಲ ಬಂದಾಗುತ್ತೆ. ಆ ಬಂದಾದಾಗ ಎಲ್ಲರಿಗೂ ಸಹ ಪಬ್ಲಿಕ್ಕು ವಿಚಾರ ಮುಟ್ಟಿದಾಗ ಆ ಪಬ್ಲಿಕ್ಕು ಸಹ ನಮಗೆ ಸಪೋರ್ಟ್ ಮಾಡ್ತಾರೆ, ಬೆಂಬಲ ವ್ಯಕ್ತಪಡಿಸ್ತಾರೆ. ಸೊ ಇದ್ರ ಜೊತೆಗೆ ಇನ್ನೂ ನಮಗೆ ಹಲವಾರು ವಿಚಾರಗಳು, ಒಂದು RTOದಿರ್ಬೋದು. RTOದು ಈಗ ಈ ಓವರ್ ಡೈಮೆನ್ಷನ್ ಅಂತ ಹೇಳ್ಬಿಟ್ಟು
ಸರ್, ಅದೇ ಒಂದು ಅದೇ ಪಾಯಿಂಟ್.
ಹೈಟ್ ಲೋಡ್ಗೆ ಬೇರೆ ಸ್ಟೇಟಲ್ಲಿ 3,000, 5,000 ಪೆನಾಲ್ಟಿ ಇದೆ, ನಮ್ಮಲ್ಲಿ 20,000 ಇದೆ. ನೋ ಎಂಟ್ರಿದು. ಸೊ ಎಲ್ಲ ಇಶ್ಯೂಸ್ ಇಟ್ಕೊಂಡು ನಾವು ಸ್ಟ್ರೈಕ್ಗೆ ನಾವು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀವಿ. ಸೊ ಅದೇ ರೀತಿ ನಮಗೆ ಪಬ್ಲಿಕ್ಕು, ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ, ಮಾಧ್ಯಮ ಮಿತ್ರದವರು ಎಲ್ಲ ಸಹ ನಮಗೆ ಸ್ಟ್ರೈಕ್ಗೆ ಬೆಂಬಲ ವ್ಯಕ್ತಪಡಿಸಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಓನರ್ಸ್ ಅಸೋಸಿಯೇಷನ್ ಸೀಮಿತ ನಮಗೆ ಬೊಮ್ಮಸಂದ್ರನೇ ಅಲ್ದಿರ ನಾವು ಚಂದಾಪುರ, ದೊಮ್ಮಸಂದ್ರ, ಸರ್ಜಾಪುರ, ಅತ್ತಿಬೆಲೆ ಅಂದರೆ ಗೆಸ್ಟ್ ಲೈನ್ ಆಗಿರ್ಬೋದು, ಅತ್ತಿಬೆಲೆ ಆಗಿರ್ಬೋದು, ಆನೇಕಲ್ ಸ್ಟ್ಯಾಂಡ್ ಕಡೆಯಿಂದ, ಆನೇಕಲ್ಲಲ್ಲೂ ಕಮರ್ಷಿಯಲ್ ವೆಹಿಕಲ್ ಟ್ರಾನ್ಸ್ಪೋರ್ಟ್ ಇದ್ದಾರೆ, ಅವ್ರ ಕಡೆಯಿಂದನೂ ಜಿಗಣಿ, ಬನ್ನೇಘಟ್ಟ ಮತ್ತು ವೀರಸಂದ್ರ ಮತ್ತು ಫ್ರೂಟ್ ಮಾರ್ಕೆಟ್, ನಿಮಗೆ ಗೊತ್ತಿರೋದೇ ಫ್ರೂಟ್ ಮಾರ್ಕೆಟ್ಗೆ ಸಿಕ್ಕಾಪಟ್ಟೆ ಎಲ್ಲ ಕಡೆಯಿಂದನೂ ವೆಹಿಕಲ್ ಬರ್ತಾಯಿದೆ, ಅವ್ರಿಗೂ ತೊಂದರೆ ಆಗಬಾರ್ದು ಅಂತೇಳಿ. ಮತ್ತು ಕೋನಪ್ಪನಗ್ರಹಾರ, ಹೊಸ ರೋಡು, ಸಿಂಗಸಂದ್ರ, ಕೂಡ್ಲಿಗೇಟು, ಮಡಿವಾಳ, ಅಪ್ ಟು ಮಡಿವಾಳದವರೆಗೂ ನಾವೆಲ್ಲ ರೀತಿಯ ಬೆಂಬಲವನ್ನು ಅವ್ರನ್ನು ಕೋರಿದ್ದೀವಿ. ಅವರು ನಮಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ನಾವು ಅದೇ ವಿಚಾರವಾಗಿ ಬಂಟಿಂಗ್ಸು ಇವೆಲ್ಲನೂ ಅವ್ರಿಗೂ ನಾವು ತಲುಪಿಸ್ತಾ ಇದ್ದೀವಿ. ಅವರು ನಮಗೆ ಅದು ಒಂದು ನಮಗೆ ಪ್ರೊಟೆಸ್ಟ್ಗೆ ನಾವು ಮಾಡ್ತಾ ಇರೋ ಒಂದು ಇದಕ್ಕೆ ನಾವು ಅವರೆಲ್ಲನೂ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಒಂದು ರೀತಿಯಲ್ಲಿ ಒಳ್ಳೆ ಪ್ರತಿಕ್ರಿಯೆ ಇದೆ, ಅವ್ರ ಕಡೆಯಿಂದ ಒಳ್ಳೆ ಪ್ರತಿಕ್ರಿಯೆ ಇದೆ. ದಯವಿಟ್ಟು ನೀವೂ ನಮಗೆ ಸಹಾಯ ಮಾಡಬೇಕು.
ತಮ್ಮ ಹೆಸರು ಸರ್?
ನನ್ನ ಹೆಸರು ವಿಶ್ವ ಅಂತೇಳಿ.